Flying Passport ಕಡೆಯಿಂದ ನಾವು ನಿಮಗೆ ಪ್ರಪಂಚದ 7 ಅದ್ಭುತದಲ್ಲಿ ಆಲ್ರೆಡಿ ನಿಮಗೆ 5 ಅದ್ಭುತ ತೋರಿಸಿದೀವಿ. ಇವಾಗ ಯಾವ್ದು ಬಾಕಿ ಇರೋದು ಇವಾಗ ಕಿರಣ?
The Great Wall of China.
China.
ನಾವು ನಿಮಗೆ ಪ್ರಾಮಿಸ್ ಮಾಡೇ ಮಾಡಿದ್ವಿ 7 ಅದ್ಭುತಗಳನ್ನ ತೋರಿಸೇ ತೋರಿಸ್ತೀವಿ ಅಂತ. ಇವತ್ತು the great wall of ಚೈನಾದ ಯಾರು ಹಿಂದೆ ಹೇಳಿಲ್ಲ ಫ್ಯಾಕ್ಟ್ಸು. ಗ್ರೇಟ್ ವಾಲ್ ಆಫ್ ಚೈನಾದು ಡಾರ್ಕ್ ಸೈಡು ಇದೆ, ಹ್ಯಾಪಿ ಸೈಡು ಇದೆ. ನಾವು ಸಿಹಿ ಘಟನೆಗಳು ಮತ್ತೆ ಕಹಿ ಘಟನೆಗಳು ಎರಡು ಹೇಳ್ತೀವಿ the Great Wall of China ಬಗ್ಗೆ. Let's explore ಪ್ರಪಂಚದ ಅದ್ಭುತ the Great Wall of China. Let's go. ಪ್ರಪಂಚದ ಅದ್ಭುತ the great wall of ಚೈನಾಗೆ ಸ್ವಾಗತ. Actually Great Wall of China ಎಲ್ಲಿ ಸ್ಟಾರ್ಟ್ ಆಗುತ್ತೆ, ಎಲ್ಲಿ ಎಂಡ್ ಆಗುತ್ತೆ ಅಂತ ಒಬ್ರಿಗೂ ಗೊತ್ತಾಗಲ್ಲ. ಆದರೆ ನಾವಿದನ್ನೇ ಸ್ಟಾರ್ಟಿಂಗ್ ಪಾಯಿಂಟ್ ಅನ್ಕೊಂಡು ಹತ್ತಕ್ಕೆ ಟ್ರೈ ಮಾಡೋಣ.
ಸೊ ಇಟ್ಟೆ ಬಿಟ್ಟೆ ಕಾಲು ಜೈ ಆಂಜನೇಯ ಅಂತ ಎಷ್ಟು ದೂರ ಆಗುತ್ತೆ ಗ್ರೇಟ್ ವಾಲ್ ಆಫ್ ಚೈನಾ? ಬರೋಬ್ಬರಿ 21,000 ಕಿಲೋಮೀಟರ್ ಇದೆಯಂತೆ. 21,000 ಕಿಲೋಮೀಟರ್ ಅಂತೂ ನಮ್ಗೆ ನಡೆಯೋಕ್ಕಾಗಲ್ಲ. ಎಷ್ಟಾಗುತ್ತೆ ಅಷ್ಟು ದೂರ ನಡ್ಕೊಂಡೋಗಿ ಫ್ಯಾಕ್ಟ್ಸ್ ಎಲ್ಲ ತೋರಿಸ್ಕೊಂಬರ್ತೀವಿ ಬನ್ನಿ. So Jai Anjaneya.
Let's explore the Great Wall of China. ಓ ಚಿನ್ನು, ಮೈ ರೋಮಾಂಚನ ಆಗ್ತಾ ಇದೆಯಲ್ಲ ಒಂಥರ.
UNESCO world heritage site Chinnu, world's wonder ಸುಮ್ಮನೆ ಅಂತೂ ಮಾಡಿಲ್ಲ, ಮ್ಯಾನ್ ಮೇಡ್ ಆಕ್ಚುಲಿ ಇದು. ಸೊ ಯಾವುದೇ ದೇಶ ಆಗಿರಲಿ ಇದನ್ನ ಅಪ್ರಿಷಿಯೇಟ್ ಮಾಡಬೇಕು.
ಗುರು, ಒಂದಲ್ಲ ಎರಡಲ್ಲ, 2300 ವರ್ಷದ ಇತಿಹಾಸ ಇದಕ್ಕೆ. ಬರೋಬ್ಬರಿ 2000 ವರ್ಷ ತಗೊಂಡಿದ್ದಾರೆ 21,000 ಕಿಲೋಮೀಟರ್ನ ಗ್ರೇಟ್ ವಾಲ್ ಆಫ್ ಚೈನಾ ಕಟ್ಟಕ್ಕೆ. ಇಂಥ ಹಿಸ್ಟ್ರಿ ಮೇಲೆ ನಾವು ನಡ್ಕೊಂಡು ಹೋಗ್ತಾ ಇರೋದು ಒಂದು ಅದ್ಭುತ. ನಾವಿಲ್ಲಿ ಯಂತ್ರ ಮೇಲೆ ನಡೀತಾ ಇದೀವಿ ಅನ್ಕೊಂಡಿದ್ದೀರಾ? ಕಲ್ ಮೇಲ? ಅರೆ, ಇದಕ್ಕೊಂದು ಕಹಿ ಇತಿಹಾಸನೂ ಇದೆ, ಅದನ್ನು ತೋರ್ಸ್ಕೊಂಡು ಕರ್ಕೊಂಡು ಹೋಗ್ತೀವಿ ಬನ್ನಿ.
ಇದೇ ನವೆಂಬರ್ 7ನೇ ತಾರೀಕು ನಾವು Flying Passport ಟೂರ್ಸ್ ಕಡೆಯಿಂದ ಜಪಾನ್ ಮತ್ತು ಸೌತ್ ಕೊರಿಯಾ ಗ್ರೂಪ್ ಟೂರ್ ಮಾಡ್ತಾ ಇದೀವಿ.
ಎಲ್ಲಿಗೆ ಹೋಗ್ತೀವಿ ಗೊತ್ತಾ? Tokyo, Mount Fuji, Osaka, Kyoto, South ಕೊರಿಯಾಲಿ ಬೂಸಾನು, ಸಿಯೋಲು ಮತ್ತೆ ನಾರ್ತ್ ಕೊರಿಯಾ ಬಾರ್ಡರ್ ಕರ್ಕೊಂಡು ಹೋಗ್ತಾ ಇದೀವಿ. ನಿಮಗೂ ಬರಕ್ ಇಷ್ಟ ಇದೆಯಾ? ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ನವೆಂಬರ್ 7ನೇ ತಾರೀಕು ಜಪಾನ್ ಮತ್ತೆ ಸೌತ್ ಕೊರಿಯಾಗೆ ಹೋಗೋಣ.
ಜಪಾನ್ ಮತ್ತೆ ಸೌತ್ ಕೊರಿಯಾ ಹೋಗೋಣ. ಈ ಗ್ರೇಟ್ ವಾಲ್ ಆಫ್ ಚೈನಾಗೆ ಎಂಟ್ರೆನ್ಸ್ ಬೇಜಾನ್ ಕಡೆ ಇರುತ್ತೆ. ಸೊ ನಾವಿವಾಗ ಬಂದ್ರೆ ಎಂಟ್ರೆನ್ಸ್ ಬಂದ್ಬಿಟ್ಟು 600 ವರ್ಷದ ಹಳೆ ಕಟ್ಟಿರೋದು. ಸೊ ರೀಸೆಂಟ್ ವರ್ಷನ್ ಅಂತ ಹೇಳ್ಬೋದು ಇದನ್ನ.
600 ವರ್ಷದಲ್ಲಿ ರೀಸೆಂಟಾ?
600 ವರ್ಷ ರೀಸೆಂಟ್, 2000 ವರ್ಷದಿಂದ ಸ್ಟಾರ್ಟ್ ಆಗಿರೋದು Great Wall of China build ಮಾಡೋಕ್ಕೆ, ಕಟ್ಟಕ್ಕೆ ಸ್ಟಾರ್ಟ್ ಮಾಡಿ. ಸೊ ಇದು Qing dynasty, Qing KIQING dynasty ಅವ್ರು ಕಟ್ಟಿರೋದು. ಸೊ ಆ ಮೆಟ್ಲು ಹತ್ಕೊಂಡು ಹೋಗ್ತಾ ಇದೀವಿ ನಾವು. ಅದಕ್ಕೆ ಸ್ವಲ್ಪ ಚೆನ್ನಾಗಿದೆ ಅನಿಸ್ತಾ ಇದೆ ಅಲ್ವಾ?
ಆ್ಯಕ್ಚುಲಿ ಏನು ಗೊತ್ತಾ, ಒಬ್ಬ ರಾಜ ಅಲ್ಲ, ಎರಡ ಇಬ್ಬರು ರಾಜ ಅಲ್ಲ, 2300 ವರ್ಷದಿಂದ ಕಟ್ತಾನೆ ಅವರೇ ಸತತವಾಗಿ.
ಹಾ,
ಅಂದರೆ ಎಷ್ಟೊಂದು ರಾಜರು ಬರ್ತಾರೆ, ಕಟ್ತಾರೆ, ಹೋಗ್ತಾರೆ, ಬರ್ತಾರೆ, ಕಟ್ತಾರೆ, ಹೋಗ್ತಾರೆ. ಈ height of the Great Wall of China ಹೆಂಗೆ ಡಿಸೈಡ್ ಮಾಡ್ತಾರೆ ಅಂದರೆ, ಆ ರಾಜ ಕಟ್ಬೇಕಾದ್ರೆ ಆ ಟೈಮಲ್ಲಿ ಅವ್ನಿಗೆ ಇಷ್ಟ ಬಂದಿದ್ದ ಹೈಟೇ ಕಟ್ಕೊಂಡು ಹೋಗ್ಬಿಡ್ತಾನೆ. ಆಮೇಲೆ ಇದನ್ನೇನು ಆಗಿನ ಕಾಲದ ಇವಾಗೇನೋ ನೋಡಿ ಈ ಥರ ಇಟ್ಕೆ ಗಿಟ್ಕೆ ಎಲ್ಲ ಹಾಕ್ಬಿಟ್ಟು ಸ್ಟ್ರಾಂಗಾಗಿ ಕಟ್ಟವ್ರೆ. ಆದರೆ ಆಗಿನ ಜಮಾನದಲ್ಲಿ ಇನ್ನು ಹಳೆ ವಾಲ್ಗಳೆಲ್ಲ ಏನೇನು ಸಿಗುತ್ತೋ, ಕಲ್ಲು ಮಣ್ಣು ಏನೇನು ಸಿಗುತ್ತೋ ಅದರಲ್ಲೆಲ್ಲ ಕಟ್ಕೊಂಡು ಹೋಗ್ಬಿಟ್ಟವ್ರೆ. ಗ್ರೇಟ್ ವಾಲ್ ಆಫ್ ಚೈನಾ ಎಲ್ಲ ಅಲ್ಲಿ ಮೇಲ್ಗಡೆವರೆಗೂ ನೋಡ್ಕೊಂಡು ಇಳ್ಕೊಂಬಂದ್ವಿ. ಇವಾಗಂತೂ ಸಖತ್ ಹೊಟ್ಟೆ ಹಸಿತೈತೆ. ಆಶಾ, ಇವತ್ತು ನೀನು ಹಾವು ಕೊಡಿಸ್ತೀಯಾ, ಕಪ್ಪೆ ಕೊಡಿಸ್ತೀಯಾ, ಚೇಳು ಕೊಡಿಸ್ತೀಯಾ, ಏನು ಕೊಡಿಸ್ತೀಯ ಹೇಳಮ್ಮ, ತಿನ್ಬಿಡೋಣ.
ನಾವು ಆಯುರ್ ಬ್ರಹ್ಮ ವೆಲ್ನೆಸ್ ಅವ್ರದ್ದು ಸ್ಟೊಮಕ್ ಏನ ತಗೊಂಡ್ ಮಲ್ಕೋತೀವಿ. ಸೂಪರ್ ಪ್ರಾಡಕ್ಟ್ ಇದೆ. ಏನಂದ್ರೆ
ನಾವು ಇದನ್ನು ಕುಡಿದ್ಬಿಟ್ಟು 2 ಲೋಟ ನೀರು ಕುಡಿದ್ಬಿಟ್ಟು ಬಿಸಿನೀರು ಕುಡಿದ್ಬಿಟ್ಟು ಮಲ್ಕೊಂಬಿಟ್ರೆ ಬೆಳಗ್ಗೆ ಆಗೋಷ್ಟರಲ್ಲಿ ನಾವು ಏನೇನು ತಿಂದಿರ್ತೀವಲ್ಲ, ಏನಾದ್ರು ತಿಂದಿರ್ಲಿ ಎಲ್ಲ ತೆಗೆದು ಹೊರಗೆ ಬಿಸಾಕಿ ಬಾಡಿ ಫುಲ್ಲು ಫ್ರೆಶ್ಶು ಲೈಟಾಗಿ ಫೀಲ್ ಮಾಡುತ್ತೆ. ಯೂಶ್ವಲಿ ನಾವು ತುಂಬ ಕಂಟ್ರೀಸು, ಎಸ್ಪೆಷಲಿ ಏಷ್ಯನ್ ಕಂಟ್ರೀಸ್ಗಳಿಗೆ ಹೋದಾಗ ಇದನ್ನು ಯೂಸ್ ಮಾಡ್ತೀವಿ. Because ಎಲ್ಲೆಲ್ಲೋ ತಿರ್ಗಾಡ್ಕೊಂಡು ಏನೇನೋ ತಿಂದಿರ್ತೀವಿ. ಅದಕ್ಕೆ ಇದನ್ನು ತೊಗೊಂಡು ಮಲ್ಕೊಂಡು ದಿನ ಯೂಸ್ ಮಾಡಲ್ಲ, ವಾರಕ್ಕೊಂದ್ಸರಿ ಯೂಸ್ ಮಾಡ್ತೀವಿ. ಆದರೆ ಸಖತ್ತಾಗಿ ಬಾಡಿ ಲೈಟಾಗಿ ಫೀಲ್ ಆಗುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಒಂದು 20 ಕಿಲೋಮೀಟ್ರ್ ಓಡ್ಬೋದು ಅನಿಸುತ್ತೆ. ಅದು ಫುಲ್ ಡಿಟಾಕ್ಸ್.
ಫುಲ್ಲು ಡಿಟಾಕ್ಸು, ಫುಲ್ ಕಿತ್ಕೊಂಡು ಹೋಗ್ಬಿಡುತ್ತೆ ಕಸ ಗಲೀಜೆಲ್ಲ ಹೊಟ್ಟೆಯಿಂದ.
ಅದ್ರ ಜೊತೆಗೆ ಇದೊಂದು ಪ್ರಾಡಕ್ಟ್ ಇದೆ, ಇದು ಬಂದ್ಬಿಟ್ಟು ಡಯಾಬಿಟಿಸ್ ಪೇಷಂಟ್ಗೆ. ನಾನು ಸ್ಪೆಷಲಿ ನಮ್ಮ ತಂದೆಗೆ ಇದನ್ನು ಯೂಸ್ ಮಾಡಿಸ್ತಾ ಇದ್ದೀನಿ. ಈ ಪ್ರಾಡಕ್ಟು ಡಯಾಬಿಟಿಸ್ ಪೇಷಂಟ್ಗೆ ತುಂಬ ಉಪಯೋಗ. ನಿಮ್ಗೇನಾದರೂ ಆರ್ಡ್ರ್ ಮಾಡ್ಬೇಕನ್ಸಿದ್ರೆ ಇಡೀ ಭಾರತದಾದ್ಯಂತ ಈ ಪ್ರಾಡಕ್ಟ್ಗಳು ಸಿಗ್ತವೆ. ಈ ಕೆಳಗಡೆ ನಂಬರ್ಗೆ ಫೋನ್ ಮಾಡಿಬಿಟ್ಟು ನಿಮ್ಗೇನಾದ್ರು ಡೌಟ್ ಇದ್ದರೆ ಅವ್ರ ಹತ್ರ ಇನ್ಫಾರ್ಮೇಷನ್ ತೊಗೊಳ್ಳಿ, ಹೋಗಿ ಮಾತಾಡಿ, ಆರಾಮಾಗಿ ಈ ಪ್ರಾಡಕ್ಟ್ಸ್ ಯೂಸ್ ಮಾಡ್ಕೊಬೋದು. Because ನಮ್ಮ ತಂದೆಗೆ ಖುದ್ದಾಗಿ ನಾನು ಈ ಪ್ರಾಡಕ್ಟ್ಸ್ ಕೊಡ್ತೀನಿ. ಡಯಾಬಿಟಿಕ್ ಪೇಷಂಟ್ ಇದ್ದರೆ ಆಯುರ್ಬ್ರಹ್ಮ ವೆಲ್ನೆಸ್ ಅವರ ಡಯಾಬಿಟಿಕ್ ಪೌಡರ್ ತಗೊಳ್ಳಿ, it's very good. ಆಯಿತು, ಇವಾಗ ಹೊಟ್ಟೆ ಹಸಿತಾ ಇದೆ, ಅಲ್ಲಿವರೆಗೂ ಹೋಗ್ಬಿಟ್ಟು ವಾಪಸ್ ಊಟ ತಿನ್ನಕ್ಕೆ ಹೋಗೋಣ.
ಆಮೇಲೆ ಇದ್ದೇ ಇದೆಯಲ್ಲ 60 ml ಹಾಕೊಳೋದು, 2 ಲೋಟ ಬಿಸಿನೀರು ಕೊಂಡು ಕೂತ್ಕೊಂಡ್ರೆ ಬೆಳಗ್ಗೆ ಕಿತ್ಕೊಂಡು ಹೋಗುತ್ತೆ ಕಳ್ಳು ಕಪ್ಪಚ್ಚಿದೆಲ್ಲ.
ಬಾ ಚಿನ್ನು.
Okay okay, bye bye.
ನೀವು ಯೋಚಿಸ್ತಾ ಇದ್ದೀರಾ ಈ Great Wall of China 21,000 kilometre ಏನ್ ತಕ್ಕಪ್ಪ ಕಟ್ಸಿದ್ರು ಅಂತ. ಎರಡು ರೀಸನ್ ಇದೆ. The main reason ಏನು ಅಂದರೆ, ಮಂಗೋಲಿಯಾದವರು ಆವಾಗವಾಗ ಅಟ್ಯಾಕ್ ಮಾಡ್ತಾನೆ ಇದ್ರಂತೆ ಚೈನಾ ಮೇಲೆ. ಈ ಚೈನಾದವರು ಈ ಮಂಗೋಲಿಯಾ ಅವ್ರ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೆ, ಬೇರೆಯವರು ನಮ್ಮ ಮೇಲೆ ಅಟ್ಯಾಕ್ ಮಾಡಬಾರ್ದು ಅಂತ ತಪ್ಪಿಸ್ಕೊಳ್ಳೋಕ್ಕೆ 21,000 ಕಿಲೋಮೀಟ್ರು ಕಟ್ಕೊಂಡೇ ಹೋದ್ರು. ಇವೆಲ್ಲ ನೋಡ್ತಾ ಇದ್ದೀರಲ್ಲ, ಇವೆಲ್ಲ ವಾಚ್ ಟವರು. ಆಗಿನ ಕಾಲದಲ್ಲಿ ನಮ್ಮ ಹತ್ರನೂ ಕೋಟೆಗಳಲ್ಲಿ ವಾಚ್ ಟವರ್ ಅಂತ ಇರುತ್ತೆ ಗೊತ್ತಾ? ಆ ವಾಚ್ ಟವರಲ್ಲಿ ಬನ್ನಿ ತೋರಿಸ್ತೀನಿ ನನಗೆ. ವಾಚ್ ಟವರಲ್ಲಿ ಕೂತ್ಕೊಂಡು ಇಲ್ಲಿಂದ ಯಾರು ಜನಗಳು ಬರ್ತಾರ, ಅಟ್ಯಾಕ್ ಮಾಡ್ತಾರ ನಮ್ಮ ಮೇಲೆ ಅಂತ. ಬನ್ನಿ ನೋಡಿ, ಹಿಂಗೆ ಏನು ಬ್ಯೂಟಿಫುಲ್ ಆಗಿದೆ ಅಲ್ಲ?
2 ಸ್ಟೋರಿ ವಾಚ್ ಟವರ್ ಇರೋದು.
ಹೌದಾ?
ಓ ವಾವ್,
ಇದು ಒಂದು ಫ್ಯಾಕ್ಟು ಇವ್ರು ಹೇಳೋದು, ಮಂಗೋಲಿಯಾದವ್ರು ಅಟ್ಯಾಕ್ ಮಾಡಬಾರ್ದು ಅಂತ. ಆದರೆ ನಿಜವಾದಲ್ಲ, ಇನ್ನೊಂದು ಫ್ಯಾಕ್ಟು ಬೇರೆ ದೇಶದವರಾಗಲಿ ಇಲ್ಲಿನ ಲೋಕಲ್ಸ್ ಹೇಳೋದಾಗಲಿ ಏನಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ, ನಾವು ಮುಂದೆ ಹೋಗ್ಬಿಟ್ಟು ಹೇಳ್ತೀವಿ. ಬನ್ನಿ ವಾಚ್ ಟವರಿಂದ ಪಾಸ್ ಮಾಡ್ಕೊಂಡು ಹೋಗೋಣ. ಆಗಿನ ಕಾಲದಲ್ಲೇ 600 ವರ್ಷದಿಂದನೇ ಈ ಥರ ಸಖತ್ತಾಗಿ ಕಟ್ಟವ್ರೆ. ಆದರೆ ಇನ್ನೂ ಮುಂದೆ ಹೋಗ್ತಾ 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 ಇನ್ನೂ ಹಳೇ ಗೋಡೆಗಳು ನೋಡಬೇಕು, ಇನ್ನೂ ಹೆಂಗೆ ಕಟ್ಟವ್ರೆ ಅಂತ. ಒಂದು ಸ್ಟ್ರಕ್ಚರ್ ಇಲ್ಲ, ಏನೂ ಇಲ್ಲ. ಗೋಡೆಗಳ್ನ ಕಲ್ಗುಳ್ನ ಕಲ್ಗುಳ್ನ ಹಾಕ್ಬಿಟ್ಟು ಕೂಡಿಸ್ಬಿಟ್ಟವ್ರೆ. ಇಷ್ಟ ಬಂದಂಗೆ ದಬ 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 ಅಂತ ಕಟ್ಕೊಂಡು ಹೋಗ್ಬಿಟ್ಟವ್ರೆ. ಒಬ್ಬ ಕಿಂಗು ಅವನು 15 ವರ್ಷದ ಕಾಲಾವಧಿಲಿ 5,000 ಕಿಲೋಮೀಟರ್ ಕಟ್ಸಿದ್ದಂತೆ. ಬನ್ನಿ ತೋರಿಸ್ತೀನಿ ನನಗೆ.
ಹಿಂಗಿದೆ ಗುರು ಇದು watch tower. Oh my god, ಇಲ್ಲಿಂದ ಕಾಣಿಸ್ತಾ ಇದೆ ವ್ಯೂ ನೋಡಿ, ಏನು ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಅಂತ.
ಏನ್ ಗೊತ್ತಾ, ಎತ್ ಕಡೆ ನೋಡಿದ್ರೆ ವಾಲ್ ಕಾಣಿಸ್ತಾ ಇದೆ ನಮ್ಗೆ, ರೌಂಡ್ ತರ ಕಾಣಿಸ್ತಾ ಇದೆ. ರೌಂಡ್ ಇಲ್ಲ, ಅದು ಒಂದು ಲೈನಲ್ಲಿ ಇದೆ ಆಕ್ಚುಲಿ. ಬಟ್ ನಮ್ ಕಣ್ಣಿಗೆ ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ, ನಾವ್ ಒಂದ್ ಕಡೆ ನಿಂತ್ಕೊಂಡಿದೀವಿ, ರೌಂಡ್ ಆಗಿ ವಾಲ್ ಕವರ್ ಆಗಿದೆ ಅಂತ ಕಾಣಿಸ್ತಾ ಇದೆ. ಇಲ್ಯುಮಿನೇಷನ್ ಯಾ
ನನಗೆ ಅದು ಹೆಂಗ್ ಹೋಗಿ ಅದೇ ನಾನು ಯೋಚಿಸ್ತಾ ಇರೋದು. ನಾನು ಉದ್ದಕ್ಕೆ ಸ್ಟ್ರೈಟ್ ಆಗಿರುತ್ತೆ ಅನ್ಕೊಂಡೆ, ಸರ್ಕಲ್ ಥರ ಆಯ್ತಪ್ಪ.
ಅಲ್ವಾ?
ಎಲ್ಲಿ ಸ್ಟಾರ್ಟ್ ಆಗ್ತಾ ಇದೆಯೋ ಎಲ್ಲಿ ಎಂಡ್ ಆಗ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ ಗುರು. ಯಶಾ, ಇನ್ನು ಇಷ್ಟೇ ಎಲ್ಲ ಗೊತ್ತಾ ಚೆನ್ನಾಗಿ?
ಓ, ಎಲ್ಲ ತಿಳ್ಕೊಂಡಿದ್ದೀನಿ ನೀವು. ಗ್ರೇಟ್ ವಾಲ್ ಆಫ್ ಚೈನಾ 2000 ಇಷ್ಟೇನಾ? 20 ನಿಮಿಷದಲ್ಲಿ ಹೆಂಗ್ ಗುರು ಹೇಳೋದು ನಾನು? ಏನಿದು ಇಷ್ಟು ಶುದ್ಧ ಕಟ್ಟೋರೆ ಮೆಟ್ಲನ?
ಅಲ್ಲ ಅಲ್ವಾ ತೋಡು ಯಪ್ಪ, ಇದು
ಓ ನಿಜ. ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸ್ವಲ್ಪ ಕಷ್ಟ ಆಗುತ್ತೆ ಸೀನಿಯರ್ ಪೀಪಲ್ಗೆ ಹತ್ತಕ್ಕೆ. ಯಾಕಂದ್ರೆ ನೋಡಿ ಇಲ್ಲಿ ಮೆಟ್ಲುಗಳು ಎಷ್ಟು ಶುದ್ಧ ಕಟ್ಟಿದಾರೆ ಅಂತ. ಕಿರಣ್ ಹೇಳ್ದಂಗೆ ಈ ಅಕ್ಕ ಮಕ್ಕ ಕಟ್ಕೊಂಡು ಹೋಗ್ಬಿಟ್ಟಾರ ಅತ್ಲಾಗೆ.
ಇದು ಒಂದೊಂದು ಮೆಟ್ಲು, ಅಯ್ಯೋ ಇಲ್ಲ ಚಿನ್ನು, ಇದು ಒಂದೊಂದು ಮೆಟ್ಲು ಎರಡೆರಡು ಮೆಟ್ಲು ಲೆಕ್ಕ ಗುರು, ಅಷ್ಟು ದೊಡ್ಡದೈತೆ ಯಪ್ಪ.
ಓ ಅಯ್ಯೋ. ಆದ್ರೆ ಏನ್ ಗೊತ್ತಾ ಇದು ಕಿರಣ್, ಹೈಟ್ ಜಾಸ್ತಿ ಇಲ್ಲ, 5ರಿಂದ 8 ಮೀಟರ್ ಅಷ್ಟೇ ಗೋಡೆ ಇರೋದು.
ಹಾಂ ಹಾಂ,
ಹಿಂಗ್ ಮೇಲೆ ಹತ್ತಿ ಹತ್ತಿ ಮಾಡಿದ್ರಲ್ಲ, ಬೆಟ್ಟ ಹತ್ಕೊಂಡ್ ಬರ್ತಾ ಇರೋದು ಆಕ್ಚುಲಿ ನಾವಿವಾಗ.
ಅದೇ ಹೇಳಿಲ್ಲ, ಒಂದೊಂದು ರಾಜರು ಅವ್ರವ್ರ ಕಾಲಾವಧಿಲಿ ಆ ಹೈಟೆಡ್ ಕಟ್ಕೊಂಡವ್ರೆ. ಇಲ್ಲಿ ನೋಡಿ ಹೈಟು ಮೆಟ್ಲದು.
ರಾಜ ಅಷ್ಟಿದ್ದ ಹೈಟ್ ಅಷ್ಟೇ ಕಟ್ಬಿಟ್ಟವನಂತ.
ಹಾಂ
ನಾವಿವಾಗ ಈ ಚೈನಾ ಮಹಾಗೋಡೆನ ಹತ್ಕೊಂಡು ಹೋಗ್ತಾ ಇದೀವಲ್ಲ, ಆದ್ರೆ 20,000 ಕಿಲೋಮೀಟರ್, 21,000 ಕಿಲೋಮೀಟರ್ ಹೆಂಗ್ ಕಟ್ಟಿದ್ರಪ್ಪ ಗೋಡೆನ, ಯಾವ ಮೆಟೀರಿಯಲ್ ಯೂಸ್ ಮಾಡಿದ್ರಿ ಅಂತ ನೀವು ಕೇಳ್ಬೋದಲ್ವಾ? ಹೇಗಪ್ಪ ಅಂತ ಹೇಳಿದ್ರೆ, ಈ ಚೈನಾ ಗೋಡೆ ಒಂದು ಪ್ರದೇಶದಲ್ಲಿಲ್ಲ. 21,000 ಅಂದ್ರೆ ವೆಸ್ಟ್ ಇಂದ ನಾರ್ತ್ ತನಕ ಇದೆ, ಈಸ್ಟ್ ಇಂದ ಸೌತ್ ತನಕ ಇದೆ. ಸೊ ಅದನ್ನ ಹೆಂಗ್ ಕಟ್ತಾರೆ ಅಂತ ಹೇಳಿದ್ರೆ, ಆ ಪ್ರದೇಶದಲ್ಲಿ ಏನ್ ಸಿಗುತ್ತೆ ಗೊತ್ತಾ? ಒಂದ್ ಕಡೆ ಡೆಸರ್ಟ್, ಮರುಭೂಮಿ ಇರುತ್ತೆ. ಈ ಮರುಭೂಮಿಯಲ್ಲಿ ವಿಲ್ಲೋ ಮರ ಅಂತ ಸಿಗುತ್ತೆ, ಅಲ್ಲಿಂದ ಕಟ್ತಾರೆ. ಇವಾಗ ಇದ್ ಕಡೆ ಬರ್ತಾರೆ ನದಿ, ಸಮುದ್ರದ ಹತ್ರ. ಸಮುದ್ರದ ಹತ್ರ ಏನ್ ಸಿಗುತ್ತೆ ಅವ್ರಿಗೆ? ಲೈಮ್ ಸಿಗುತ್ತೆ, ಅಂದ್ರೆ ಸುಣ್ಣ ಸಿಗುತ್ತೆ. ಆ ಸುಣ್ಣದಿಂದ ಕಟ್ತಾರೆ. ಆದ್ರೆ ಈ ಮೆಟೀರಿಯಲ್ಗಿಂತ ಎಲ್ಲ ಒಂದು ಕರಾಳ ಇಷ್ಟ ಏನು ಗೊತ್ತಾ, ಏನ್ ಯೂಸ್ ಮಾಡಿದ್ದಾರೆ ಕಟ್ಟಕ್ಕೆ ಅಂತ ಹೇಳ್ತೀನಿ ಬನ್ನಿ.
ಅಜ್ಜಿ ಫುಲ್ ಸುಸ್ತಾಗ್ಬಿಟ್ಟವ್ರೆ.
ಇವಾಗ ಚಿನ್ನು ಹಿಂದಿಂದ ತಿರ್ಕೋ,
ಹಾಂ, ಓ
ನಾವ್ ಎಷ್ಟು ಹತ್ಕೊಂಡ್ಬಂದಿವಿ ಗೊತ್ತೇ ಆಗಿಲ್ಲ ಅಲ್ಲ.
ಅಲ್ವಾ,
ವಾವ್, ಅಲ್ಲಿ ನೋಡಿ ಚಿನ್ನು, ಅಲ್ಲೊಂದು ಎಂಟ್ರಿ.
ಅಮೇಝಿಂಗ್ ಆಗಿದೆ ಗುರು ವ್ಯೂ ಮಾತ್ರ. ಹಾಂ, ಎಷ್ಟೊಂದು ಕಡೆ ಎಂಟ್ರಿ, ಎಷ್ಟೊಂದು ಕಡೆ ಎಕ್ಸಿಟ್ಗಳು. ಅಲ್ಲೊಂದು ಸ್ವಲ್ಪ ಕಮ್ಮಿ ಜನ ಎತ್ತವ್ರೆ, ತುಂಬ ಜನ ಇಲ್ಲೇ ಅಂತಕ್ಕೆ ಬರೋದು ಗೊತ್ತಾ? ಇಲ್ಲೊಂದು ಸ್ವಲ್ಪ ಸ್ಟೆಪ್ಸ್ಗಳು ಚೆನ್ನಾಗವೆ, ಅದಕ್ಕೆ ವ್ಯೂ ಮತ್ತು ನಡೆಯೋಕ್ಕೂ ಒಂದು ಸ್ವಲ್ಪ ಈಸಿ ಇದೆ.
ಹಾ, ಬೆಸ್ಟ್ ವ್ಯೂ ಸಿಗುತ್ತೆ ಆಕ್ಚುಲಿ.
ಅಲ್ಲೆಲ್ಲ ನೋಡ್ತೀನಿ ಹೆಂಗೆ ಹೆಂಗೈತೆ ಅಂತ. ದೇವ್ರೇ ಕಾಪಾಡಪ್ಪ. ಅತಿ ಹೆಚ್ಚಿನ ನಾವು ಒಂದು ಕಿಲೋಮೀಟ್ರ್ ಹತ್ತಿಲ್ಲ,
400 ಮೀಟರ್ ಹತ್ತಿದೀವೇನೋ ಅಷ್ಟೇ ನಾವಿನ್ನ. ನಡೀರಿ ನಡೀರಿ.
ಕೆಳಗಡೆಯಿಂದ ಅಲ್ಲಿಂದ ಹತ್ಕೊಂಡ್ಬಂದಿರೋದು. ಹಾಂ ನಡೀರಿ, ಮೇಲೆ ಹೋಗೋಣ ಹಂಗೆ. ಆಶಾ ಪುಟ್ಟು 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 ಅಂತ ಮೇಲ್ಗಡೆ ಹೋಗಿ ಕುತ್ಕೊಂಡ್ಬಿಟ್ಟವಳೆ.
ಬಾ ಕೂತ್ಕೋ ಚಿನ್ನು.
ಏ ಅಜ್ಜಿ ಹೆಂಗ್ ಇಳಿತಾಳೆ ನೋಡೋಣ, ಪಡ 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 ಅಂತ.
ಅಕ್ಕ ಯಾರೋ ಅಥ್ಲೆಟ್ ಇರಬೇಕು. ಬಾ ಚಿನ್ನು ಕೂತ್ಕೋ, ಹೆಂಗ್ ಕಾಣಿಸ್ತದೆ ನೋಡಿ ಚಿನ್ನು ಚೈನಾ ವಾಲು.
ಏನು ವ್ಯೂನಾ?
ಹ್ಞೂ ವ್ಯೂ. ಹಂಗೆ ಹೇಳೋದು ಸುಮ್ಮನೆ ಕೂತ್ಕೊಳ್ಳೋದು.
ಸಖತ್ತಾಗಿದೆ. ನಾನಿವಾಗ ಚೈನಾದ ಮಹಾಗೋಡೆ ಮೇಲೆ ಕೂತಿದ್ದೀನಿ. ಆದರೆ ಒಂದು ಕರಾಳ ಸತ್ಯ ಏನು ಗೊತ್ತಾ? ಆಗಿನ ಕಾಲದಲ್ಲಿ ಲಕ್ಷಾಂತರ ಜನ ಯೂಸ್ ಮಾಡ್ಕೊಂಡ್ರು ಈ ಚೈನಾ ಗೋಡೆನ ಕಟ್ಟಕ್ಕೆ. ಆದರೆ ಕಟ್ತಾ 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 ತುಂಬ ಜನ ಸತ್ತೋಗ್ತಾರೆ. ಆದರೆ ಅವ್ರನ್ನ ಮನೆಗಳಿಗೆ ಅವ್ರ ಊರುಗಳಿಗೆ ವಾಪಸ್ ಕಳ್ಸೋಕ್ಕಾಗಲ್ಲ. ಆವಾಗ ಏನು ಮಾಡ್ತಾರೆ ಗೊತ್ತಾ? ಆ ಹೆಣುಗಳ್ನ ಇದ್ರ ಕೆಳಗಡೆ ಹೂತ್ಬಿಟ್ಟು ಆ ಹೆಣುಗಳ್ನು ಚೈನಾ ವಾಲ್ಗೆ ಸಪೋರ್ಟ್ ಮಾಡೋಂಗೆ, ಗೋಡೆಗೆ ಸಪೋರ್ಟ್ ಮಾಡೋಂಗೆ ಮೆಟೀರಿಯಲ್ಸ್ ಥರ ಯೂಸ್ ಮಾಡಿಕೊಂಡು ಕಟ್ತಾರೆ ಗುರು. ಲಕ್ಷಾಂತರ ಜನದ ಸಮಾಧಿ ಮೇಲೆ ನಾವು ಕೂತಿದ್ದೀವಿ, ಅವ್ರು ಕಟ್ಟಿರೋ ಗೋಡೆ ಮೇಲೆ ನಾವು ಕೂತಿದ್ದೀವಿ. ಇದ್ರ ಕೆಳಗಡೆ ಎಷ್ಟು ಜನ ಸತ್ತಿ ಅವ್ರನ್ನ ಮೆಟೀರಿಯಲ್ ಥರ ಯೂಸ್ ಮಾಡ್ಕೊಂಡವ್ರೋ ಗೊತ್ತಿಲ್ಲ, ಅವ್ರ ಮೇಲೆ ನಡ್ಕೊಂಡು ಹೋಗ್ತಾ ಇದೀವಿ ನಾವೀಗ. ಬನ್ನಿ ಹೋಗೋಣ.
ಸೊ ನೀನ್ ಹೇಳೋ ಪ್ರಕಾರ ಚಿನ್ನು, ಇದನ್ನ ಚೈನಾದ ಮಹಾ ಗೋಡೆ ಅಂತ ಕರಿಬೇಕಾ, ಚೈನಾದ ಮಹಾ ಸಮಾಧಿ ಅಂತ ಕರಿಬೇಕಾ ಗೊತ್ತಾಗ್ತಾ ಇಲ್ಲ ಹಂಗಾದ್ರೆ.
ಆಮೇಲೆ ಇನ್ನೊಂದೇನು ಗೊತ್ತಾ ಕರಾಳ ಸತ್ಯ, ಇಲ್ಲಿ ಇವ್ರು ಹೇಳ್ತಾ ಇದಾರೆ ಇದನ್ನ ಬೇರೆಯವರು ಚೈನಾ ಮೇಲೆ ಅಟ್ಯಾಕ್ ಮಾಡಬಾರ್ದು ಅಂತ ಕಟ್ಟೋರೆ ಅಂತ. ಆದರೆ ಇನ್ನೊಂದು ಸತ್ಯ ಏನು ಗೊತ್ತಾ, ಚೈನಾದಿಂದ ಜನಗಳು ಬೇರೆ ದೇಶಕ್ಕೆ ಹೋಗ್ಬಾರ್ದು ಅಂದ್ಬಿಟ್ಟು ಇವ್ರ ಜನಗಳನ್ನ ಇಲ್ಲೇ ದೇಶದಲ್ಲಿ ಇರಬೇಕು ಅಂದ್ಬಿಟ್ಟು ಆಗಿನ ಕಾಲದಲ್ಲಿ ಈ ಗೋಡೆ ಕಟ್ಟಿದ್ರು ಅಂತ ಹೇಳ್ತಾರೆ. ಯಾವ್ದು ನಿಜ ಯಾವ್ದು ಸುಳ್ಳು ನೀವೇ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ.
ಯಾ ಸತ್ಯ.
ಆ್ಯಕ್ಚುಲಿ ಬ್ರೆಜಿಲ್ದು ಒಂದು ಪ್ರಪಂಚದ ಅದ್ಭುತ ಬಿಟ್ಟು ಇನ್ನೆಲ್ಲ ಪ್ರಪಂಚದ ಅದ್ಭುತ ನೋಡಿದೀವಿ ನಾವೀಗ. ಅದೊಂದು ನೋಡಬೇಕು ಖಂಡಿತ. ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಕುಟುಂಬದವ್ರಿಗೆ ತೋರಿಸೇ ತೋರಿಸ್ತೀವಿ. ನೀವು ಯಾವ್ದಾದ್ರು ಪ್ರಪಂಚದ ಅದ್ಭುತ ನೋಡಿಲ್ಲ ಅಂದರೆ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಯೂಟ್ಯೂಬ್ಗೆ ಹೋಗಿ ನೋಡಿ ದಯವಿಟ್ಟು. ನಾವು ಕೇಳ್ಕೊಳ್ಳಲ್ಲ ಇಲ್ಲಿ, ಯೂಶಲಿ ನಾವು ಜಾಸ್ತಿ ವೀಡಿಯೋದಲ್ಲಿ ಕೇಳಲ್ಲ. ನಿಮ್ಗೇನಾದ್ರು ಇಷ್ಟ ಆದರೆ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮರಿಬೇಡಿ. ಸೊ ಅದರಿಂದ ನಮ್ಗೆ ಇನ್ನೂ ಪ್ರೋತ್ಸಾಹ ಸಿಕ್ದಂಗೆ ಆಗುತ್ತೆ ಇನ್ನೂ ತುಂಬ ವೀಡಿಯೋಗಳು ಮಾಡೋಕ್ಕೆ. ಆ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಒಂದು ಲೈಕ್ ಕೊಡಿ, ನಮಗೂ ಒಂಥರ ಉತ್ತೇಜನಕಾರಿಯಾಗಿರುತ್ತೆ ಇನ್ನೂ ಮೋರ್ ವೀಡಿಯೋ ಮಾಡೋಕ್ಕೆ. ನಮ್ಮ ಕನ್ನಡಿಗರಿಗೆ ಇನ್ನೂ ನಮ್ಮ ಕನ್ನಡ ಭಾಷೆಯಲ್ಲಿ ಗುರು ಯಾವುದ್ಯಾವುದೋ ಕಂಟೆಂಟ್ಗಳಿಗೆ ಯಾವುದ್ಯಾವುದೋ ವೀಡಿಯೋಗಳಿಗೆ ಲೈಕ್ ಕೊಡ್ತೀರಂತೆ. ಇದರ ಪ್ರಪಂಚದ ಅದ್ಭುತ, ಇದ್ರ ಹಿಸ್ಟ್ರಿ, ಇತಿಹಾಸ, ಜನಗಳ ಬಗ್ಗೆ ಎಲ್ಲ ತೋರಿಸ್ತಾ ಇದ್ದೀವಿ. ನಿಮಗೆ ಬಿಟ್ಟಿದ್ದು ಲೈಕ್ ಕೊಡೋದು. ಇಲ್ಲ ನೀವು ಅದೇ ಥರ ವೀಡಿಯೋಗಳು ನೋಡ್ತೀರ ಅಂದರೆ ಅದೇ ಥರ ವೀಡಿಯೋ ನೋಡಿ, ಇಲ್ಲ ನಮ್ಮ ಬೇರೆ ದೇಶಗಳು ಆಚಾರ ವಿಚಾರ ಕಲಾಚಾರದ ಬಗ್ಗೆ ತೋರಿಸ್ಕೊಡ್ತೀವಿ, ಇದನ್ನು ನೋಡ್ತೀವಿ ಅಂತ ಇಷ್ಟಪಟ್ಟರೆ ನೋಡ್ಬಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಈ ಚೈನಾ ಮಹಾಗೋಡೆಯ ಮೇನ್ ಕತೆ ಬಿಟ್ಬಿಟ್ಟು ಒಂದು ಉಪಕತೆ ಹೇಳ ಚೈನಾದವ್ರ ಬಗ್ಗೆ. ಈ ಚೈನಾದಲ್ಲಿ 4 ಮೇಜರ್ ಧರ್ಮಗಳಿದಾವೆ. ಒಂದು ಬಂದು ಬುದ್ಧಿಸಮು, ಒಂದು ಬಂದು ಡಾಯ್ಸನ್ ಅಂತ, ಮತ್ತೆ ಇನ್ನೊಂದು ಬಂದು ಕ್ರಿಶ್ಚಿಯನ್, ಮತ್ತೆ ಮುಸ್ಲಿಮು. ಆದ್ರೆ ಎಷ್ಟು ಪಾಪ್ಯುಲೇಷನ್ ಇದೆ ಚೈನಾದಲ್ಲಿ, ಇವರು ಪಾಲ್ಸೋದ್ ಬರೀ 6% ಅಂತೆ ಧರ್ಮನ ಪಾಲ್ಸೋರು. 94% ಆಫ್ the ಜನ ಚೈನೀಸ್ ಅವರು ಯಾವುದೇ ಧರ್ಮನೂ ಪಾಲ್ಸಲ್ಲ, ಏತಿಸ್ಟ್ಗಳಂತೆ ಅವರು. ಅವ್ರು ಏನ್ ನಂಬ್ತಾರೆ? ಪಾಸಿಟಿವ್ ನೆಗೆಟಿವ್ ಸ್ಪಿರಿಟ್ ಮಾತ್ರ ನಂಬ್ತಾರೆ ಅಷ್ಟೇ ಅಂತೆ.
ಶಾಕ್ ಆಗೋಯ್ತು ಕೇಳಿ ನಮ್ಗೆ ಅದನ್ನ.
ನಮ್ಮ ಸನಾತನ ಭಾರತದಿಂದ ಬಂದಿರೋ ಬುದ್ಧಿಸಮ್ಮು, ಆಮೇಲೆ ಇನ್ನೊಂದು ಡ್ಯೂಯಿಸಮ್ ಅಂತ ಇವ್ರದ್ದು ಲೋಕಲ್ಲು, ಅದಾದಮೇಲೆ ಕ್ರಿಶ್ಚಿಯನ್ರು, ಅದಾದಮೇಲೆ ಇವರು ಇಸ್ಲಾಮು.
ಹೌದು,
ಈ ನಾಲ್ಕು ಜನರು, ಈ ನಾಲ್ಕು ಬಿಟ್ಟು ಲೆಕ್ಕ ಹಾಕೊಳ್ಳಿ, 94% ಜನ ಯಾವ ದೇವ್ರನ್ನೂ ನಂಬಲ್ಲ. ಬರೀ ಅವ್ರ ಶಕ್ತಿ ನಂಬ್ತಾರೆ, ಅವ್ರ ಪಾಸಿಟಿವ್ನೆಸ್ ನಂಬ್ತಾರೆ, ಅವ್ರ ಕೆಲ್ಸದ ಮೇಲೆ ಅದೇ ದೇವ್ರು ಅಂದ್ಕೊಂಡು ಹೋಗ್ತಾರೆ.
ಎಕ್ಸಾಕ್ಟ್ಲಿ.
ಸೊ ಅಂಥ ಚೈನಾ ಮಹಾಗೋಡೆಗೆ ಸ್ವಾಗತ, ಸುಸ್ವಾಗತ.
ಉಪಕತೆ ಮುಗೀತು, ನಮ್ ಕತೆನ ನಡೀತಾ ಇದೆ.
ಬನ್ನಿ ಹೋಗೋಣ, ನಿಧಾನಕ್ಕೆ ಹತ್ಕೊಂಡು ಹೋಗೋಣ. ಈ ಬೆಟ್ಟದ ಗುಡ್ಡದ ಮೇಲೆ ಹೆಂಗ್ ಕಟ್ಟಿದ್ರು ಗುರು, ಇಲ್ಲ ಯಾರು ಬರಕ್ ಸಾಧ್ಯ?
ಅಲ್ಲೂ ಅದ್ ಯಾಕೆ ಕಟ್ಟಿದ್ರು?
ಅದೇ.
ಕಿರಣ್ ಹೇಳ್ದಂಗೆ ಇವಾಗ ಆಕ್ಚುಲಿ ಫ್ಲಾಶ್ ಆಗ್ತಿದೆ. ಬೇರೆಯವ್ರು ಎಷ್ಟು ನಿಜವಾಗ್ಲೂ ಅಷ್ಟೊಂದು ಭಯ ಆಯ್ತಾ ಚೈನಾದವ್ರಿಗೆ, ಅಥವಾ ಇವ್ರ ದೇಶದವ್ರು ಹೊರಗಡೆ ಹೋಗ್ಬಾರ್ದು ಅಂತ ಕಟ್ಟವ್ರ, ಅಥವಾ ಚೈನಾದವ್ರು ಕಟ್ಟೋರ ಗೋಡೆ ಅಥವಾ ಬೇರೆಯವ್ರು ಕಟ್ಟೋರ ಗೋಡೆ ಅಂತ ನಿಗೂಢ ಗುರು. ಇಲ್ಲಿ
ಸರಿ ಹೋಗೋಣ, ಮೇಲೆ ಹತ್ಕೊಂಡು.
ಪ್ರಪಂಚ 197 ದೇಶಗಳಲ್ಲೂ ನಮ್ಮ ಕರ್ನಾಟಕ ಬಾವುಟ ಆರಿಸ್ತೀವಿ ಅಂತ ಹೇಳಿದ್ವಿ.
ನಾವಿವತ್ತು ಚೈನಾದ ಗ್ರೇಟ್ ವಾಲ್ ಆಫ್ ಚೈನಲ್ಲಿ ನಮ್ಮ ಕನ್ನಡ ಬಾವುಟ ಹಾರಿಸ್ತಾ ಇದೀವಿ. ಜೈ ಕರ್ನಾಟಕ, ಕನ್ನಡಾಂಬೆ.
ಜೈ ಕನ್ನಡಾಂಬೆ.
ನಂಬರ್ 8ನೇ ಫೋರ್ಟ್ರೆಸ್ ಅಂತ ಇದು. ಅಂದರೆ ಫೋರ್ಟ್ರೆಸ್ ಅಂದರೆ ಇದು ವಾಚ್ ಟವರು. ಇದು ಎಷ್ಟು ಸಾವಿರ ಎಷ್ಟು ಲಕ್ಷ ಇದೆಯೋ ಗೊತ್ತಿಲ್ಲ ಗುರು.
ಅಕ್ಕ ಉಸಿರು ಬಿಡ್ತಾಳೆ, ಅಕ್ಕ ಉಸಿರು ಬಿಡ್ತಾಳೆ. ಸೊ ಹೌದು, ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ ಚೈನಾ ಮಹಾ ಗೋಡೆ ಅಂತ ನಾವೇನ್ ಹೇಳ್ತೀವಲ್ಲ, ಬರೀ ಗೋಡೆನೇ ಕಟ್ಕೊಂಡೋಗಿಲ್ಲ ಅವರು, ಬೆಟ್ಟ ಗುಡ್ಡಗಳ ಮೇಲೆ ಹೋಗಿದೆ. ಎಷ್ಟೋ ಎಷ್ಟೊಂದು ಜಾಗದಲ್ಲಿ ಬೆಟ್ಟ ಗುಡ್ಡಗಳೇ ಗೋಡೆ ತರ ಆಗ್ಬಿಟ್ಟಿದೆ ಅವ್ರಿಗೆ. ಆಮೇಲೆ ಬರೀ ಗೋಡೆ ಇಲ್ಲ, ಕಾಣಿಸ್ತಾ ಇದೆಯಾ ಅಲ್ಲಿ ಫೋರ್ಟ್ರೆಸ್ಗಳು? ಸೊ ಫೋರ್ಟ್ರೆಸ್ ಆಗಿರ್ಬೋದು ಅಥವಾ ಮಿಲಿಟ್ರಿ ಐಟಮ್ಸ್ನ ಇಡೋಕ್ಕಾಗಿರ್ಬೋದು, ಅದೆಲ್ಲ ಇವ್ರು ಕಟ್ಕೊಂಡಿದ್ರು. ಮೇನ್ ರೀಸನ್ ಏನಕ್ಕಪ್ಪ ಉಪಯೋಗಿಸ್ತಾ ಇದ್ರು ಅಂದ್ರೆ, ಒಂದು ಉಪಯೋಗ ಏನಪ್ಪ ಆಗ್ತಿತ್ತು ಅಂದ್ರೆ ಮಿಲಿಟ್ರಿ ಮೆಸೇಜ್ನ ಪಾಸ್ ಮಾಡಕ್ಕೆ. ಮಂಗೋಲಿಯದವ್ರು ಯಾವಾಗ ಅವ್ರಿಗೆ ಅಟ್ಯಾಕ್ ಮಾಡಕ್ ಬರ್ತಾರ, ಬೆಂಕಿನ ಇಟ್ಕೋತಿದ್ರಂತೆ. ಸೊ ಅವ್ರು ಇಡೀ ಹಳ್ಳಿ ಗೊತ್ತಾಗ್ತಾ ಇದಂತೆ, ಓಕೆ ಅಟ್ಯಾಕಿಂಗ್ ಬರ್ತಾ ಇದಾರೆ ಅಂತ. ಸೊ ಅದೊಂದು ಮೇನ್ ಪರ್ಪಸ್ ಆಗಿತ್ತು ಈ ಚೈನಾದ ಮಹಾಗೋಡೆ ಅವ್ರಿಗೆ.
ನನಗೆ ನಿಜಲ್ಲೂ ಹೇಳ್ಚಿದ್ದು ನೀನು ಎಲ್ಲಿ ಬಂದಿದೆ ಗೋಡೆ ಅಂತ.
ಆಹಾ
ನೋಡಿ, ಇದು ನಾನು ಅನ್ಕೊಂಡಿದ್ದೆ ಗೋಡೆ ಈಗ ಉದ್ದಕ್ಕೆ ಕಟ್ಕೊಂಡು ಹೋಗೋರೆ ಅಂತ ಅಲ್ವಾ?
ಅಲ್ವಾ? ಹಾ
ಇಲ್ಲಿ ನೋಡಿ, ಇಲ್ಲಿ ಗೋಡೆ ಇಲ್ಲಿದ್ದೀವ ನಾವು. ಇಲ್ಲಿ ನೋಡಿ, ಇಲ್ಲಿ ಹಿಂಗೋಗಿದೆ, ಹಿಂಗೆ ತಿರ್ಕೊಂಡಿದೆ, ಹಿಂಗೆ ಬಂದಿದೆ, ತಿರ್ಗಾ ಹಿಂಗೆ ಹೆಂಗೋ ಬಂದು ಹಿಂಗೆ. ಅದೇನು ನನಗೆ ಅದು ಕೆಲವು ಇದು ನನಗೆ ಪ್ರಕಾರ ಏನು ಗೊತ್ತಾ, ಮುಂದೆ ಹೋಗ್ತಾ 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 ಕಟ್ಕೊಂಡವ್ರೆ. ಇದು ಯಾವುದೋ ಒಂದು ಪ್ರೈಮರಿ ಜಾಗ ಅನಿಸುತ್ತೆ, ಇಲ್ಲಿ ಫುಲ್ ಕಟ್ಟವ್ರೆ, ಇದು ಹಿಂಗೆ ಸರ್ಕಲ್ ಥರ. ಆಮೇಲೆ ತಿರ್ಗಾ ಹಂಗೆ ಹಿಂಗೆ ಉದ್ದಕ್ಕೆ ಹೋಗಿದೆ ಅನಿಸುತ್ತೆ ನನ್ನ ಪ್ರಕಾರ.
ಹಾ,
ನೋಡಿ, ಅಲ್ಲಿ ಎಂಡ್ ಆಗ್ಬಿಟ್ಟಿದೆ, ಇಲ್ಲೂ ಎಂಡ್ ಆಗಿದೆ, ಹಿಂಗೆ ಸರ್ಕಲ್ ಥರ ಬಂದು ಹಿಂಗಿಂದ ಉದ್ದಕ್ಕೆ ಹೋಗಿದೆ ಅನಿಸುತ್ತೆ.
ಸ್ಟಾರ್ಟ್ ಯಾವುದು ಎಂಡ್ ಯಾವುದು ದೇವರೊಡೆ ಗೊತ್ತಿಲ್ಲ ಗುರು ನಮ್ಗಂತೂ.
ಸಮುದ್ರಕ್ಕೆ ಹೋಗಿ ರೀಚ್ ಆಗುತ್ತಿದ್ದು.
ಸಮುದ್ರ, ಒಂದು ಕಡೆ ಸಮುದ್ರ ಇದೆ, ಒಂದ್ ಕಡೆ ಡೆಸರ್ಟ್ ಇದೆ. ಸೊ ಅಲ್ಲಿ ಸ್ಟಾರ್ಟ್ ಮತ್ತೆ ಎಂಡ್ ಆಗ್ತಾ ಇದೆ.
ಕಿರಣ, ನಮ್ಮ Flying Passport ಕುಟುಂಬದವ್ರಿಗೆ ಗ್ರೇಟ್ ವಾಲ್ ಆಫ್ ಚೈನಾ ಹತ್ಕೊಂಡ್ ತೋರ್ಸ್ಬೋಣ ಫುಲ್ಲು.
ಎಸ್, ಬಾ ಹೋಗೋಣ.
ಬರೋಬ್ಬರಿ 21,000 ಏನಿದೆ, ಆದ್ರೆ 21,000 ಕಿಲೋಮೀಟರ್ ಯಾರ್ಗೂ ನಡೆಯಕ್ಕಾಗಲ್ಲ. ಎಂತಕ್ಕಪ್ಪ ಅಂದ್ರೆ challenges. Great Wall of China ಹೆಂಗ್ ಬಂದಿದೆ ಅಂದ್ರೆ ಮಧ್ಯದ ಬೆಟ್ಟ ಗುಡ್ಡ ಇದೆ, ಅದನ್ನೆಲ್ಲ ಹತ್ಕೊಂಡು ಹೋಗ್ಬೇಕು. ಆದ್ರೆ 1984 ಅಲ್ಲಿ 3 ಜನ ಚೈನೀಸ್ ಫ್ರೆಂಡ್ಸು, ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಗೋವಾಗ್ ಹೋಗು ಬಾ ಅಂದ್ರೆ ಬರಲ್ಲ ಗುರು. ಅವರು 1984 ಅಲ್ಲಿ 3 ಜನ ಹತ್ಕೊಂಡು ಹತ್ತಿದ್ರಂತೆ, 8,000 ಕಿಲೋಮೀಟರ್ ಹತ್ತಿದ್ದಾರೆ. ಬರೋಬ್ಬರಿ 17 ತಿಂಗಳು ತಗೊಂಡ್ರಂತೆ. ಅದು ಹತ್ತಿದ ಎಷ್ಟು ಒಳ್ಳೇದಾಯ್ತು ಅಂದ್ರೆ ಎಲ್ಲೆಲ್ಲಿ ಹಾಳಾಗಿದೆ ಅಂತ ಅವರು ಡಾಕ್ಯುಮೆಂಟ್ರಿ ಬರ್ಕೊಂಬಂದು ರಿಪೇರಿ ಮಾಡಿದ್ರಂತೆ. ಸೊ ಪ್ರಮೋಟ್ ಮಾಡ್ದಂಗೆ ಕೂಡ ಆಯ್ತು. ಅದಾದ್ಮೇಲೆ 1987 ಅಲ್ಲಿ ವಿಲಿಯಂ ಅಂತ UK ಅವರು ಬಂದು ಹತ್ತದಂತ ಈ ವಾಲ್ನ. ಸೊ ಹತ್ತಕ್ಕೆ ಎಷ್ಟು ಸುಲಭ ಅಂತ ದೇವರೇನೂ ಅಲ್ಲ, 8,000 ಕಿಲೋಮೀಟ್ರು 18 ತಿಂಗಳು ಅಂದ್ರೆ ಲೆಕ್ಕ ಹಾಕೊಳ್ಳಿ ಎಷ್ಟು ಎನರ್ಜಿ ಬೇಕು.
ಚಿನ್ನು, ನನಗೊಂದು ಕ್ವಶನ್ನು, ನೀನು 21,000 ಕಿಲೋಮೀಟ್ರ್ ಅಂತೀಯ, ಇವ್ರು 8,000 ಕಿಲೋಮೀಟ್ರ್ ಹತ್ತಿದ್ದಾರೆ ಅಂತೀಯ, ಏನು ಕತೆ?
ಯಾರಿಗೂ ಗೊತ್ತಿಲ್ಲ ಎಲ್ಲಿ ಕಟ್ಟಾಗುತ್ತೆ ಎಲ್ಲಿ ಎಂಡ್ ಆಗುತ್ತೆ ಅಂತ. ಒಂದು ಸ್ಟ್ರೆಚ್ ಇಲ್ವೇ ಇಲ್ಲ ಆಕ್ಚುಲಿ.
ಆ್ಯಕ್ಚುಲಿ ಏನು ಗೊತ್ತಾ, ಈ ಗ್ರೇಟ್ ವಾಲು ಕಂಪ್ಲೀಟಾಗಿಲ್ಲ 21,000 ಕಿಲೋಮೀಟ್ರು. ಮಧ್ಯ ಮಧ್ಯದಲ್ಲಿ ಎಷ್ಟೊಂದು ಸ್ಟ್ರೆಚ್ಗಳಲ್ಲಿ ಬೆಟ್ಟ ಗುಡ್ಡಗಳಿದೆ, ಅದನ್ನು ಕ್ರಾಸ್ ಮಾಡೋಕ್ಕೆ ಆಗಲ್ಲ. ಅದನ್ನು ಕ್ರಾಸ್ ಮಾಡಬೇಕಂದ್ರೆ ಎಲ್ಲಿಂದನೋ ಬಂದು ತಿರ್ಗಾ ವಾಲ್ ಕನೆಕ್ಟ್ ಮಾಡಬೇಕು. ಮಧ್ಯ ಮಧ್ಯದಲ್ಲಿ ಕಟ್ಟಾಗ್ಬಿಟ್ಟಿದೆ ಗ್ರೇಟ್ ವಾಲು. ಆದರೆ ಆ ಬೆಟ್ಟ ಇರೋದ್ರಿಂದನೇ ಅದೊಂಥರ ವಾಲ್ ಥರ ಕನ್ಸಿಡರ್ ಮಾಡ್ತಾರೆ. ಕೊನೆಗೆ ಹೋಗಿ ಯಾವುದೋ ಒಂದು ಸಮುದ್ರನ ಮೀಟ್ ಆಗುತ್ತೆ, ಅಲ್ಲಿ the Great Wall of China end ಆಗುತ್ತೆ ಅಂತ ಹೇಳ್ತಾರೆ. ಬನ್ನಿ, 21,000 ಕಿಲೋಮೀಟರ್ ಅವರೇನು ಹತ್ತಿರೋದು, ನಾನು ಹತ್ಕೊಂಡು ಕರ್ಕೊಂಡೋಗಿ ತೋರಿಸ್ತೀನಿ, ಹೋಗೋಣ ಆಶಾ.
ಓ ಜೈ ಆಂಜನೇಯ, ಅಷ್ಟೇ ಇಲ್ಲ ಸಾಕು ಗುರು, ಇಲ್ಲಿ ನೋಡ್ಕೊಂಬೋಣ. ಡ್ರೋನ್ ಹಾಕ್ತೀವಿ ನೋಡಿ, ಇವಾಗ ನೀವೇ ನೋಡ್ಕೊಂಬಿಡಿ 21,000 ಕಿಲೋಮೀಟರ್ನ. ಚೈನಾದ ಏನು ಮಾಲೆ ಇರಲ್ಲ ಅಂತ ಹೇಳ್ತಾರೆ, ಗ್ರೇಟ್ ವಾಲ್ ನಿಂತ್ಕೊಂಡ್ಬಿಟ್ಟೈತೆ.
ಇದು ಅವ್ರು ಹೇಳಿಲ್ವಾ, ಚೈನಾದವರು ಅವ್ರಿಗೆ ಮಾಡ್ಕೋತಾರಲ್ಲ ಪ್ರಾಡಕ್ಟ್ಸ್ಗಳನ್ನೆಲ್ಲ ಸಖತ್ತಾಗಿ ಮಾಡ್ಕೋತಾರೆ, ಕಮ್ಮಿ ಬೆಲೆಗೆ ಎಕ್ಸ್ಪೋರ್ಟ್ ಮಾಡ್ತಾರಲ್ಲ, ಅದನ್ನ ಡಬ್ಬ ಮಾಡ್ತಾರೆ, ಅಷ್ಟೇ ಡಿಫ್ರೆನ್ಸ್.
ಎಕ್ಸಾಕ್ಟ್ಲಿ. ಇವಾಗ ನಾನು ಇವಾಗ ಏನ್ ತೋರಿಸ್ಬೇಕು ಅಂದ್ರೆ, ಇವಾಗ ನೋಡಿ ಒಂದು ಮಿಂಟ್ ನಿಮ್ಗೆ ಅರ್ಥ ಕಾಣಿಸ್ತಾ ಇಲ್ಲ ಗೊತ್ತಾ, ಒಂದು ಚಿಕ್ಕ ಮಿಂಟ್ಗೆ ಆ ಪ್ಯಾಕೇಜ್ ಕ್ವಾಲಿಟಿ ಏನಿರುತ್ತಲ್ಲ, ಒಳ್ಳೆ ಪ್ರೀಮಿಯಂ ಪ್ಯಾಕೇಜ್ ಇರುತ್ತೆ. ಓಪನ್ ಮಾಡ್ತೀನಿ, ಓಪನ್ ಮಾಡೋಕ್ಕಾಗಲ್ಲ ನಿನಗೆ.
ನೋಡಿ, ಇದು ಓಪನ್ ಮಾಡೋದೇ ಕಷ್ಟ. ಇವರು ಪ್ಲಾಸ್ಟಿಕ್ನ ಸಖತ್ತಾಗಿ ಉಪಯೋಗಿಸ್ಕೋತಾರೆ, ಆದರೆ ಆ ಪ್ಲಾಸ್ಟಿಕ್ನ ರೀಸೈಕಲ್ ಮಾಡ್ತಾರೆ.
ಹಾ, ಹೈ ಕ್ವಾಲಿಟಿ ಪ್ಲಾಸ್ಟಿಕ್
ನೋಡಿ, ಒಂದು ಚಿಕ್ಕ ಪೆಂಪರ್ಮೆಂಟ್ಗೆ ನಾವು ಹೋಗ್ಬೇಕಾದ್ರೆ ಎಷ್ಟು ಜನ ಇದ್ರು, ಇವಾಗ ನೋಡಿ ಎಷ್ಟು ಜನ ಆಗೋರೆ
ನೋಡಿ ಎಷ್ಟು ತಿಕ್ಕಿದೆ. ಹಾ ಅಲ್ವಾ, ಯಾರು ಇಲ್ಲ ಚಿನ್ನು.
ಅಲ್ವಾ, ಹೆಂಗಿದೆ ನೋಡಿ. ಓ ಮೈ ಗಾಡ್.
ಮೆಜೆಸ್ಟಿಕ್ ಮೆಜೆಸ್ಟಿಕ್ ಇದೆ.
ಆ್ಯಕ್ಚುಲಿ ಇವತ್ತು ಅಷ್ಟೊಂದು ಬಿಸಿಲಿಲ್ಲ, ಮೋಡ ಕವಿದ ವಾತಾವರಣ ಇರೋದ್ರಿಂದ ಹತ್ಕೊಂಡು ನೋಡ್ತಾ ಇದ್ದೀವಿ. ಮೋಡ ಕವಿದ ವಾತಾವರಣ ಇಲ್ಲ ಅಂದಿದ್ರೆ ಹೆವಿ ಕಷ್ಟ ಆಗೋದು.
ನಾವು ಚೈನಾ ವಾಲೆಲ್ಲ ಬರಿ ಆಗ್ಬಿಡ್ತಿದ್ವೇನೋ ಅಪ್ಪ.
ಇದೇ ನವೆಂಬರ್ 7ನೇ ತಾರೀಕು ನಾವು Flying Passport ಟೂರ್ಸ್ ಕಡೆಯಿಂದ ಜಪಾನ್ ಮತ್ತು ಸೌತ್ ಕೊರಿಯಾ ಗ್ರೂಪ್ ಟೂರ್ ಮಾಡ್ತಾ ಇದೀವಿ.
ಎಲ್ಲಿಗೆ ಹೋಗ್ತೀವಿ ಗೊತ್ತಾ? Tokyo, Mount Fuji, Osaka, Kyoto, South ಕೊರಿಯಾಲಿ ಬೂಸಾನು, ಸಿಯೋಲು ಮತ್ತೆ ನಾರ್ತ್ ಕೊರಿಯಾ ಬಾರ್ಡರ್ ಕರ್ಕೊಂಡು ಹೋಗ್ತಾ ಇದೀವಿ. ನಿಮ್ಮ ಬರಕ್ ಇಷ್ಟ ಇದೆಯಾ? ಈ ಕೆಳಗಡೆ ನಂಬರ್ಗೆ ಫೋನ್ ಇಲ್ಲ ವಾಟ್ಸಪ್ ಮಾಡಿ, ನಮ್ಮ Flying Passport ಟೀಮ್ ಅವ್ರ ಜೊತೆ ಮಾತಾಡಿ ನಿಮ್ಮ ಸ್ಲಾಟ್ನ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಎಲ್ಲರೂ ನವೆಂಬರ್ 7ನೇ ತಾರೀಕು ಜಪಾನ್ ಮತ್ತೆ ಸೌತ್ ಕೊರಿಯಾಗೆ ಹೋಗೋಣ.
ಜಪಾನ್ ಮತ್ತೆ ಸೌತ್ ಕೊರಿಯಾ ಹೋಗೋಣ. ಚೀನಾದ ಮಹಾಗೋಡೆ ಇಷ್ಟೇ ಹೇಳಿದೀವಿ ನಿಮಗೆ, ತೋರಿಸಿದೀವಿ, ಫ್ಯಾಕ್ಟ್ಸ್ ಹೇಳಿದೀವಿ, ಪಾಸಿಟಿವ್ ಕೂಡ ಹೇಳಿದೀವಿ, ನೆಗೆಟಿವ್ ಕೂಡ ಹೇಳಿದೀವಿ. ಸೊ ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ.
ಸೊ ಎಷ್ಟೊಂದು ಪ್ರಪಂಚದ ಅದ್ಭುತಗಳು ತೋರಿಸಿ ಚೀನಾ ಬಗ್ಗೆ, ಈ ಮಹಾಗೋಡೆ ಬಗ್ಗೆ ಎಷ್ಟೊಂದು ಜನಕ್ಕೆ ಮಿಸ್ಇನ್ಫಾರ್ಮೇಷನ್ ಇತ್ತು. ಅಷ್ಟು ಹಂಗಂತೆ ಹಿಂಗಂತೆ, ಅಷ್ಟು ಸಾವಿರ ಜನ ಇತ್ತವ್ರಂತೆ, ಅಲ್ಲೈತಂತೆ ಇಲ್ಲೈತಂತೆ, ಕೆಲವರು ಗೋಡೆನೇ ಇಲ್ಲ, ಅದು ಸುಮ್ಮನೆ ಕತೆ ಹೊಡಿತಾವ್ರೆ ಇವರು ಅಂತ. ನಾವು ನಮ್ಮ ವಿಡಿಯೋ ಮೂಲಕ ನಿಮಗೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ ಇದ್ರ ಬಗ್ಗೆ. ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ. ನಾವು ಯೂಶಲಿ ಹೇಳಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ. ನಮ್ಮ ಕನ್ನಡದಲ್ಲಿ ಇದೇ ಥರ ನೀವು ತುಂಬ ನೋಡಬೇಕು ಅಂದ್ಕೊಂಡ್ರೆ ಸಬ್ಸ್ಕ್ರೈಬ್ ಆಗಿ. ಯಾಕಂದರೆ ನಮ್ಗೆ ಆವಾಗ ಉತ್ತೇಜನ ಆಗುತ್ತೆ, ನಮಗೂ ಆವಾಗ ತುಂಬ ವೀಡಿಯೋಗಳು ತೋರ್ಸೋಕ್ಕೆ ಪ್ರೋತ್ಸಾಹ ಸಿಗ್ದಂಗೆ ಆಗುತ್ತೆ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Until then take care, tata, bye from China.
ಇವಾಗ ಒಳ್ಳೆ ಡ್ರೋನ್ ಶಾಟ್ಸ್ ಹಾಕ್ತೀವಿ ನೋಡಿ.
<laughs>